ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಮತ್ತು ಇಂಪನ ಮಾತಾಡುವಾಗ ದತ್ತ ಬಂದು ಏನಾಯಿತು, ಅದೇನೋ ದೃಷ್ಟಿಗೆ ಕೈ ಮುಗಿದು ಅಳ್ತಾ ಇರೋ ಹಾಗಿತ್ತು ಅಂತಾನೆ. ಆಗ ದೃಷ್ಟಿ ಮನಸ್ಸಲ್ಲೇ ಇಂಪನವರೇ ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಕ್ಕಲ್ಲ, ನಿಮ್ಮ ತಪ್ಪನ್ನು ಹೇಳಿಬಿಡಿ, ಮುಂದಾಗೋ ಅನಾಹುತನ ಈಗಲೇ ತಡೀರಿ ಅಂತ ಯೋಚನೆ ಮಾಡಿ ಇಂಪನಾಗೆ ಕಣ್ಣಲ್ಲೇ ಸನ್ನೆ ಮಾಡಿ ಅದು ಸಾಹುಕಾರ್ರೆ ಅಂತ ದೃಷ್ಟಿ ಹೇಳುವಾಗ ಏನಿಲ್ಲ ದತ್ತವರೇ, ದೃಷ್ಟಿ ನಮ್ಮ ಪಾಲಿನ ದೇವತೆ ಥರ ಕಾಣಿಸ್ತಿದ್ದಾಳೆ, ಅವಳು ಇಂದ ನಮಗೆ ತುಂಬಾ ಒಳ್ಳೆಯದಾಗ್ತಿದೆ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಿದ್ದೀನಿ ಅಂತಾಳೆ ಇಂಪನ. ಬೇಷ್ ದೃಷ್ಟಿ, ನಿನ್ನೆ ನಾನು ಹೇಳಿದ್ದೆಲ್ಲ ಇಂಪನಗೆ ಹೇಳಿಬಿಟ್ಟಾ? ಈ ಹುಡುಗಿ ಹಾಗೇನೆ, ಯಾರ ಜೀವನದಲ್ಲಿ ಕಾಲಿಟ್ಟರು ಅವ್ರ ಪಾಲಿಗೆ ದೇವತೆ ಆಗಿಬಿಡ್ತಾಳೆ, ಏನು ದೃಷ್ಟಿ ಅಂತಾನೆ ದತ್ತ. ಅದಲ್ಲ ಸಾವ್ಕಾರ್ರೆ, ಇಂಪನ ಅಮ್ಮವರು ಅಂತ ದೃಷ್ಟಿ ಹೇಳುವಾಗ ಅದು ಈಗ ನಮ್ಮ ಜೀವನ ಈಗ ದೃಷ್ಟಿ ಕೈನಲ್ಲಿದೆ ದತ್ತ ಅವರೇ ಅಂತಾಳೆ ಇಂಪನ. ಹಾಗಾದರೆ ಚಿಂತೆ ಬಿಡು, ತನ್ನ ಜೀವನ ಒತ್ತೆ ಇಟ್ಟು ಇನ್ನೊಬ್ಬರ ಜೀವನ ಹಾಗೂ ಜೀವನ ಜೀವನ ಕಾಪಾಡೋ ಕಲೆ ನಮ್ಮ ದೃಷ್ಟಿಗೆ ಗೊತ್ತು. ನೀನು ಪ್ರಪೋಸ್ ಮಾಡಿದಾಗ ನಾನು ನಿನ್ನ ಜೊತೆ ಸರಿಯಾಗಿ ನಡ್ಕೊಳ್ಳಿಲ್ಲ, ನಿನ್ನ ನಿಸ್ವಾರ್ಥ ಪ್ರೀತಿ ಬಗ್ಗೆ ನಾನು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಟಾಯಿತು, ಅದನ್ನು ನಾನಾಗೆ ನಿನ್ನ ಹತ್ರ ಹೇಳ್ಕೋಬೇಕಾಗಿತ್ತು, ಹೇಳ್ಕೊಳ್ಳೋಕ್ಕೂ ಆಗಲಿಲ್ಲ, ತಪ್ಪು ತಿಳ್ಕೊಬೇಡ. ಅಂದಹಾಗೆ ಇಂಪನ ನಿನಗೊಂದು ಸರ್ಪ್ರೈಸ್ ಇದೆ ಅಂತ ದತ್ತ ಜೇಬಿಂದ ಫೋನ್ ತಗೊಳ್ಳುವಾಗ ಇಂಪನ ದೃಷ್ಟಿನ ನೋಡಿ ಕೈ ಮುಗಿತಾಳೆ. ಸರಿ ಅಂತ ದೃಷ್ಟಿ ತಲೆ ಅಲ್ಲಾಡಿಸ್ತಾಳೆ. ಆಗ ಒಬ್ಬ ಬಂದು ಬುಟ್ಟಿಲಿ ಕನಕಾಂಬ್ರ ಹೂವನ್ನು ತರ್ತಾನೆ. ಹೋ ಬಂದ್ರಾ ಇಂಪನ, ನಿನಗೆ ಕನಕಾಂಬ್ರ ಹೂವು ಅಂದರೆ ಇಷ್ಟ ಅಂತ ಹೇಳಿದ್ರಲ್ಲ, ಎಲ್ಲ ಕಡೆ ಹುಡುಕಿಸಿ ಅದಕ್ಕೆ ಕನಕಾಂಬ್ರ ಹೂವನ್ನ ತರಿಸಿದೆ. ತುಂಬ ವರ್ಷಗಳಾಗಿ ಹೋಗಿದೆ ಇಂಪನ, ಪ್ರೀತಿ ಪ್ರೇಮ ಏನು ಅನ್ನೋದನ್ನು ಮರ್ತ್ಬಿಟ್ಟಿದ್ದೀನಿ. ಹುಡುಗಿರಿಗೆ ಏನು ಇಷ್ಟ ಆಗುತ್ತೆ ಏನು ಇಷ್ಟ ಆಗಲ್ಲ ಅನ್ನೋದು ಗೊತ್ತಿಲ್ಲ, ಅವ್ರ ಮನಸ್ಸನ್ನು ಹೇಗೆ ಗೆಲ್ಲೋದು, ಅವ್ರ ಹತ್ರ ಹೇಗೆ ನಡ್ಕೋಬೇಕು ಗೊತ್ತಿಲ್ಲ. ಆದರೂ ನಿನಗೆ ಇಷ್ಟ ಆಗೋ ಹಾಗೆ ನಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ದೃಷ್ಟಿ ಹೇಳ್ದಾಗೆ ಮನಸಾರೆ ನಿನ್ನ ಖುಷಿಯಾಗಿಡೋಕೆ ಪ್ರಯತ್ನ ಪಡ್ತೀನಿ ಇಂಪನ, ಇನ್ಯಾವತ್ತೂ ಮನೆಯವರಿಗೋಸ್ಕರ ನಿನ್ನ ಮದುವೆ ಆಗ್ತಿದ್ದೀನಿ ಅಂತ ನಾನು ಹೇಳಲ್ಲ ಅಂತಾನೆ ದತ್ತ. Thanks ದತ್ತ ಅವರೇ ಅಂತಾಳೆ ಇಂಪನ. ಇಂಪನ ಅಮ್ಮೋರೆ, ನಿಮ್ಮ ಮನಸ್ಸಲ್ಲಿರೋದನ್ನು ಸಾವುಕಾರರ ಹತ್ರ ಹೇಳಬೇಕು ಅಂತಿದ್ರಲ್ಲ, ಇದಕ್ಕಿಂತ ಒಳ್ಳೆ ಸಮಯ ಸಿಗಲ್ಲ, ಹೇಳಿಬಿಡಿ ಅಂತಾಳೆ ದೃಷ್ಟಿ. ಆಗ ಇಂಪನ ಕಣ್ಣಲ್ಲೇ ಆಗಲ್ಲ ಅನ್ನೋ ಥರ ಸನ್ನೆ ಮಾಡ್ತಾಳೆ. ಸಾವುಕಾರ್ರೆ, ಇಂಪನ ಅಮ್ಮರು ನಿಮ್ಮ ಹತ್ರ ಯಾವುದೋ ಮುಖ್ಯವಾದ ವಿಷಯ ಹೇಳಬೇಕಂತೆ ಅಂತಾಳೆ ದೃಷ್ಟಿ. ಇಂಪನ ಏನದು ಅಂತಾನೆ ದತ್ತ. ಆಗ ಇಂಪನ ಭಯದಲ್ಲಿ ಆಚೆ ಈಚೆ ನೋಡ್ತಿರ್ತಾಳೆ. ಹಾಗಾದರೆ ಇಂಪನ ಎಲ್ಲ ಸತ್ಯನ ಬಾಯಿ ಬಿಡ್ತಾಳ? ಅಷ್ಟರಲ್ಲಿ ಶರಾವತಿ ಅಲ್ಲಿಗೆ ಬಂದು ಎಲ್ಲನೂ ತಡಿತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.